ಕುಮಾರಸ್ವಾಮಿ ಅವರು ಒಬ್ಬ ಮಾಜಿ ಮುಖ್ಯಮಂತ್ರಿಗಳಾಗಿ ಮಹಿಳೆಯರ ಬಗ್ಗೆ ಈ ಹೇಳಿಕೆ ಕೊಟ್ಟಿರೋದು ಖಂಡನೀಯವಾದಂಥ ವಿಚಾರ.
ಸಿಂಧನೂರು ನಗರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದಂತಹ ಶಾಸಕ ಹಂಪನಗೌಡ ಬಾದರ್ಲಿ ಅವರು, ಕುಮಾರಸ್ವಾಮಿಯವರು ಗ್ಯಾರಂಟಿ ಯೋಜನೆಯಿಂದ ಮಹಿಳೆಯರು ಹಾಳಾಗುತ್ತಿದ್ದಾರೆ, ದಾರಿ ತಪ್ಪುತ್ತಿದ್ದಾರೆ ಎಂಬ ಹೇಳಿಕೆಯನ್ನ ಖಂಡಿಸಿದರು. ಇನ್ನು ಯಾವುದೇ ರಾಜಕೀಯ ವ್ಯಕ್ತಿಗಳಾಗಲಿ ತಮ್ಮ ರಾಜಕೀಯ ಜೀವನದಲ್ಲಿ ಶಬ್ದ ಬಳಕೆ ಮುಖ್ಯವಾಗಿರುತ್ತದೆ. ಇತ್ತೀಚೆಗೆ ಮಾಜಿ ಮುಖ್ಯಮಂತ್ರಿಗಳು ಎಚ್.ಡಿ. ಕುಮಾರಸ್ವಾಮಿಯವರು ಸಾರ್ವಜನಿಕ ಸಭೆಗಳಲ್ಲಿ ಒಂದಷ್ಟು ಎಡವುತ್ತಿದ್ದಾರೆ. ಇದನ್ನು ಸರಿಪಡಿಸಿಕೊಂಡು ಮುಂದಿನ ದಿನಗಳಲ್ಲಿ ತಮ್ಮ ರಾಜಕೀಯ ರೂಪಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಅವರು ಈ ಹೇಳಿಕೆಗೆ ಇವತ್ತು ಪತ್ರಿಕೆಯಲ್ಲಿ ಓದಿದೆ ನಾನು, ಅವರು ವಿಷಾದ ವ್ಯಕ್ತಪಡಿಸಿದ್ರು. ಕ್ಷಮೆ ಕೇಳಬೇಕು. ಯಾಕಂದರೆ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಎಂಬ ಅರ್ಥ ಬಹಳ ಅನರ್ಥಕ್ಕೀಡಾಗುತ್ತೆ ಸಮಾಜದಲ್ಲಿ. ಆ ಪಂಚ ಗ್ಯಾರಂಟಿಗಳಿಂದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಮಾನತೆಯನ್ನು ಕಂಡುಕೊಳ್ಳೋದಕ್ಕೆ ಅನುಕೂಲ ಆಗಲೆಂಬ ದೃಷ್ಟಿಯಿಂದ ಇವತ್ತು ಪಂಚ ಗ್ಯಾರಂಟಿಗಳನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಅದು ಜನಗಳಿಗೆ ಅದು ಅರ್ಥ ಆಗಿದೆ, ಮುಖಂಡರಿಗೆ ಅರ್ಥ ಆಗಿಲ್ಲ. JDS ಪಕ್ಷದ ಮುಖಂಡರು ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಗೌರವಾನ್ವಿತ ಹಿರಿಯ ನಾಯಕರಾದಂಥ ದೇವೇಗೌಡರು ಬಹಳ ವರ್ಷಗಳಿಂದ ಜಾತ್ಯತೀತ ತತ್ವದ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಮಾತಾಡ್ತಾ ಇದ್ದಾರೆ. ಅವರು ಈ ಹಿರಿಯ ವಯಸ್ಸಿನಲ್ಲಿ ಯಾಕೆ ಈ ನಿರ್ಧಾರ ತಗೊಂಡ್ರು ಏನು, ಅವ್ರ ಕುಟುಂಬಸ್ಥನ ರಕ್ಷಣೆ ಮಾಡೋಂಥ ದೃಷ್ಟಿಯಿಂದ ಅಥವಾ ಪಕ್ಷದ ಹೋಳಾಗ್ತಕ್ಕಂಥ ವಾತಾವರಣ ಕಂಡುಕೊಂಡು ಏನಾದರೂ ನಿರ್ಧಾರ ತಗೊಂಡ್ರೆ ಗೊತ್ತಿಲ್ಲ. BJP ಸಹ ಕೋಮುವಾದಿ ಪಕ್ಷಕ್ಕೆ ಅವ್ರ ಜೊತೆ ಬೆರೆತು ಅವರಿಗೆ ಸಹಾಯ ಮಾಡತಕ್ಕ ನೋಡಿದರೆ ಕುಟುಂಬದಲ್ಲಿ ಏನೋ ಒಂದು ಒತ್ತಡ ಕಾಣಿಸ್ತಾ ಇದೆ.